ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಪನೋಲಿಬೈಲ್ vinnu recipe ಚಾನಲ್ಗೆ ಎಲ್ಲರಿಗೆ ಸ್ವಾಗತ. ಇವತ್ತು ನಾವು Maruvayyi sukka ಮಾಡುವಂತಿದ್ದೇನೆ. 1 kgಯಷ್ಟು ಮರುವಾಯಿಯನ್ನು ತಗೊಂಡು ಈಗ ನಾವು Maruvayyi sukka ಮಾಡುವಂತಿದ್ದೇನೆ. ಈಗ ಈ ರೆಸಿಪಿ ಸ್ಟಾರ್ಟ್ ಮಾಡಲಿಕ್ಕಿಂತ ಮೊದಲು ಯಾರೆಲ್ಲ ನನ್ನ ಈ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇಷ್ಟ ಆದರೆ ನಿಮಗೆ ಕಮೆಂಟ್ ಮಾಡಿ. ಓಕೆ, ನಾವೀಗ ಸ್ಟಾರ್ಟ್ ಮಾಡುವ. ಈಗ ನಾವು 1 kgಯಷ್ಟು ತಗೊಂಡಿದ್ದೇವೆ ಮರುವಾಯಿ. ಈಗ ನಾವು Maruvayyi sukka ಮಾಡುವ. ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ ನೋಡಿ. ತುಂಬ ಚೆಂದ ಆಗ್ತದೆ. ಇದರಲ್ಲಿ ಮಾಂಸ ಉಂಟಲ್ಲ, ಇದು ಈಗ ಹೋಗ್ತದೆ. ನಾವೀಗ ಒಂದು ಸೆಕೆ ಬರಿಸುವಾಗ ಮಾಂಸ ಎಲ್ಲ ಇದು ಓಪನ್ ಆಗ್ತದೆ. ಓಪನ್ ಆದಂಥದ್ರಲ್ಲಿ ಮಾಂಸ ಎಲ್ಲ ಕಾಣ್ತದೆ ನಮಗೆ, ಮಾಂಸ ಎಲ್ಲ. ಈಗ ನಾವು ಅದನ್ನುಂಟಲ್ಲ ಚಂದ ತೊಳೆದು ನಾವು ಅದನ್ನೀಗ ಬೇಯಿಸಲಿಕ್ಕೆ ಇಡುವ. ಇದರಲ್ಲಿ ಈಗ ಮಣ್ಣೆಲ್ಲ ಹೋಗಬೇಕು. ಇದನ್ನು 4 ಸಲ ತೊಳಿಬೇಕು, ಕ್ಲೀನ್ ಮಾಡಬೇಕು. ಇನ್ನೊಂದಕ್ಕೆ ಇದು ಮಾಡಬೇಕು, ಟ್ರಾನ್ಸ್ಫರ್ ಮಾಡಬೇಕು. ಹಾಗೆ ಪುನಃ ಹಾಗೆ ಈಗ ಅದನ್ನು ಕ್ಲೀನ್ ಮಾಡಿ ಆಯ್ತು. ಈಗ ನಾವು ಅದನ್ನು ಬೇಯಲಿಕ್ಕೆ ಇಡುವ. ಸ್ವಲ್ಪ ನೀರಿಟ್ಟು, ಒಂದು 2-3 ಗ್ಲಾಸ್ನಷ್ಟು ನೀರಿಟ್ಟು ಈಗ ಅದನ್ನು ಬೇಯಲಿಕ್ಕೆ ಇಡುವ. ಈಗ ನಾವು ನೋಡಿ, ಅದು ಬೇಯುವಾಗ ಅದಕ್ಕೆ ಉಪ್ಪು ಸಹ ಹಾಕಬೇಕು. ಈಗ ನಾನು ಅದಕ್ಕೆ ಉಪ್ಪು ಹಾಕುವ. ಉಪ್ಪು ಹಾಕಿ ಅದೊಂದು 5 ನಿಮಿಷ ಬೇಯಿಸುವ. ಅದಕ್ಕೆ ಉಪ್ಪು ಹಾಕಿ ನಾವೀಗ ಅದನ್ನು ಬಾಯಿ ಮುಚ್ಚಿಡುವ. ಇದೊಂದು 10 ನಿಮಿಷ ಈಗ ಅದು ಒಂದು ಸೆಕೆ ಬರ್ತದೆ. ಸೆಕೆ ಬಂದಾದ ನಂತರ ಬರುವಾಗ ಅದರ ಬಾಯೆಲ್ಲ ಓಪನ್ ಆಗ್ತದೆ. ಅದರಲ್ಲಿ ಒಳ್ಳೆದಿದ್ದದನ್ನು ನಮಗೆ ತೆಗೆದು ಅದನ್ನು ಇದು ಮಾಡ್ಬೋದು. ಅದರಲ್ಲಿ ಎಂಥದ್ದು ಇಲ್ಲದಿದ್ದರೆ ಅದನ್ನು ತೆಗೆದು ಬಿಸಾಕ್ಬೋದು. ಹಾಗೆ ಈಗ ನೋಡಿ, ಅದಕ್ಕೆ ನಾವು ಮಸಾಲೆ ಎಲ್ಲ ರೆಡಿ ಮಾಡುವ. ನೋಡಿ, ಈಗ 5 ನಿಮಿಷ ಸಹ ಆಗಲಿಲ್ಲ ನಾನು ಇಟ್ಟು. ನೋಡಿ, ಈಗ 5 ನಿಮಿಷದಲ್ಲೆಲ್ಲ ಓಪನ್ ಆಗಿದೆ. ನೋಡಿ, ಎಲ್ಲ ಓಪನ್ ಆಗಿದೆ, ಎಲ್ಲವೀಗ ಓಪನ್ ಆಯಿತು ನೋಡಿ.
5 ನಿಮಿಷದಲ್ಲಿ ಓಪನ್ ಆಗಿದೆ. ಇದನ್ನು ನಾವು ತೆಗೆಯುವ, ಇಲ್ಲದನ್ನೆಲ್ಲ ತೆಗೆದು ಬಿಸಾಕುವ. ಈಗ ನೋಡಿ, ಈಗ ಇದ್ದ ಮಾಂಸ ಉಂಟಲ್ಲ, ಈಗ ಇದ್ದದನ್ನು ನಾವು ಅದಕ್ಕೆ ಹಾಕುವ. ಇಲ್ಲದ್ರೆ ಸುಮ್ಮನೆ ಅದು ಹೊಟ್ಟೆ ಥರವೇ ಎಲ್ಲ ಕಾಣ್ತದಲ್ಲ. ನೋಡಿ, ಎಲ್ಲ ಚಂದ ಮಾಂಸ ಉಂಟು, ತುಂಬ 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 ಮಾಂಸ ಉಂಟು. ಹೇಳಿದ್ರು ಅವರು, ತುಂಬ ಮಾಂಸ ಉಂಟಂತ ಹೇಳಿದರು. ಮೊನ್ನೆ ನಾನು ತಂದಿದ್ರಲ್ಲಿ ಏನು ಮಾಂಸ ಇರಲಿಲ್ಲ. ನೋಡಿ, ಚಂದ ಮಾಂಸ ಉಂಟು. ನನ್ನ ಮಗನಿಗೆ ಇಷ್ಟ ಇಲ್ಲ, ಆದರೂ ನಾನು ತಂದದ್ದು. ನೋಡಿ, ಚಂದ ಮಾಂಸ ಉಂಟು. ನಿಮಗೆ ಬೇಕಾದರೆ ಸ್ವಲ್ಪ ಜಾಸ್ತಿ ಆಗ್ಬೋದು. ಮತ್ತು ಒಂದು 2 ಸ್ಪೂನಷ್ಟು ಧನಿಯಾ ಹುಡಿ, ಅಂದರೆ ಕೊತ್ತಂಬರಿ ಬೀಜ, ಮತ್ತು 1 ಸ್ಪೂನಷ್ಟು ಜೀರಿಗೆ. ಅಂದರೆ ನಾವು ಅದರ ಮೆಜರ್ಮೆಂಟ್ ನೋಡಿ ಮಾಡೋದು. ನಿಮಗೆ ಸ್ವಲ್ಪ ಜಾಸ್ತಿ ಮೆಣಸು ಬೇಕಾದರೆ ಜಾಸ್ತಿ ತಗೊಳ್ಳಿ. ಮತ್ತು 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನ್ ಸಾಕು, ತುಂಬ ಬೇಡ, 1 ಸ್ಪೂನಷ್ಟು ಸಾಕು. ಒಂದು 1/4 ಸ್ಪೂನಷ್ಟು ಸಾಸಿವೆ, ಒಂದು 2 ಸ್ಪೂನಷ್ಟು ಕೊತ್ತಂಬರಿ, ಒಂದು 10 ಮೆಣಸು ಅದೆಲ್ಲ ಹಾಕಬೇಕು. ಮತ್ತು ಇದು ಜೀರಿಗೆ 1 ಸ್ಪೂನಷ್ಟು, ಮತ್ತು 1 ಸ್ಪೂನಷ್ಟು ಇದು ಕರಿಮೆಣಸು. ಇದು ಫ್ರೈ ಮಾಡಿ ಇಟ್ಟದ್ದೇ ಆಲ್ರೆಡಿ. ಈಗ ಇದನ್ನು ಹುಡಿ ಮಾಡು ಚಂದ. ನೋಡಿ, ಹೀಗೆ ಹೀಗೆ ಆಯಿತು ಮಸಾಲೆ, ಹೀಗೆ ಆಯಿತು. ಈಗ ನಾವು ಇದಕ್ಕೆ ಹಾಕುವ, ಇದನ್ನು ಈಗ ತೆಗೆದು ಇದರ ನೀರನ್ನು ಹೀಗೆ ಹಾಕುವ, ಇದು ಇದರಲ್ಲಿ ಇರಲಿ. ಈಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕುವ, ಕೊಚ್ಚಿಟ್ಟಂತ ಈರುಳ್ಳಿಯನ್ನು ಹಾಕುವ. ಈಗ ಅದಕ್ಕೆ ಕಾಯಿ ಮೆಣಸನ್ನು ಹಾಕುವ. ಟೊಮೆಟೊ ಇದೆಲ್ಲ ಆಯಿತು. ಬೇವಿನ ಸೊಪ್ಪು ಇದ್ದರೆ ಹಾಕ್ಬೋದು. ಅದಕ್ಕೆ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದು ಕಲ್ಲರ್ ಏನು ಉಂಟಂತ ನೀವು ಹೇಗೆ ಕೇಳ್ಬೋದು. ಇದು ಕಲ್ಲರಲ್ಲ, ಇದು ನಾನಾಗ ಮೆಣಸೆಲ್ಲ ಹುಡಿ ಮಾಡಿದೆ ಅಲ್ಲ, ಗ್ರೈಂಡ್ ಮಾಡಿದೆ ಅಲ್ಲ, ಅದಕ್ಕೆ ಹಾಕಿ ನನಗೆ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಪೇಸ್ಟ್ ಮಾಡಿದ್ದು. ಇದು ಹಾಗೆ ಕಲ್ಲರ್ ಬಂದದ್ದು. ಇದನ್ನು ಸಹ ಹಾಕುವ. ಈಗ ಚಂದ ಫ್ರೈ ಆಗಲಿ.
ಈಗ ಸ್ವಲ್ಪ ಹಸಿ ವಾಸನೆ ಹೋಗಲಿ ಅದರದ್ದು. ಈಗ ಇದನ್ನು ಹಾಕುವ. ಈಗ ನೋಡಿ, ಎಲ್ಲವನ್ನು ಹಾಕಿದ್ದೇನು, ಎಲ್ಲ ಹಾಕಿದೆ. ಈಗ ಅದಕ್ಕೆ ಎಂತ ಗೊತ್ತುಂಟ, ನಾವು ಇದೆಂತ ಗೊತ್ತುಂಟ, ನಾವಾಗ ಬೇಯಿಸಿದ ನೀರುಂಟಲ್ಲ, ಅದನ್ನು ಸ್ವಲ್ಪ ಇದಕ್ಕೆ ಹಾಕಬೇಕು ಬೇಯಲಿಕ್ಕೆ. ಅಂದರೆ ಮಸಾಲೆ ಒಟ್ಟಿಗೆ ಸ್ವಲ್ಪ ಇದಾಗಲಿ ಅಂತ. ಜಾಸ್ತಿ ಹಾಕಬೇಡಿ, ಯಾಕಂದರೆ ಮತ್ತೆ ಅದು ನೀರು ನೀರು ಥರ ಬರ್ತದೆ, ಅದಕ್ಕೋಸ್ಕರ. ಇಲ್ಲದ್ರೆ ಅದು ಸ್ವಲ್ಪ ತಲೆ ಹಿಡಿದಾಗೆ ಆಗ್ತದೆ, ಅದಕ್ಕೋಸ್ಕರ ಸ್ವಲ್ಪ ಇದಾಗಲಿ ಅಂತ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಸ್ವಲ್ಪ ಇದಾಗಲಿ ಅದು ಬೇಯಲಿ. ಈಗ ನೋಡಿ, ಇದು ಹುಳಿಯನ್ನು ಹಾಕು ಸ್ವಲ್ಪ. ಉಪ್ಪು ಕಡಿಮೆ ಆದರೆ ಸ್ವಲ್ಪ ಹಾಕಿಕೊಳ್ಳಿ ಈಗ ಉಪ್ಪು ಬೇಕಾದರೆ. ಈಗ ಚಂದದಾಗಿದೆ ತುಂಬ. ನೋಡಿ, ದೊಡ್ಡ ದೊಡ್ಡದು ಇದುಂಟು, ಅದರ ಒಳಗಿದ್ದ ಮಾಂಸ ದೊಡ್ಡ ದೊಡ್ಡದುಂಟು, ತುಂಬ ಚಂದ ಉಂಟು. ಈಗ ಮಸಾಲೆಯನ್ನು ಹಾಕು. ಅದರಲ್ಲಿ ತೆಂಗಿನ ತುರಿ ಸಹ ರೆಡಿಯಾಗಿದೆ. ಈಗ ಅದು ಸಹ ಫ್ರೈ ಮಾಡಿದ್ದೇನೆ, ಈಗ ಫ್ರೈ ಮಾಡ್ತಾ ಇದ್ದೇನೆ ತೆಂಗಿನ ತುರಿಯನ್ನು. ಅದನ್ನು ಸಹ ಈಗ ನಾವು ಅದಕ್ಕೆ ಆ್ಯಡ್ ಮಾಡುವ. ಈಗ ತೆಂಗಿನ ತುರಿಯನ್ನು ಸಹ ಅದಕ್ಕೆ ಆ್ಯಡ್ ಮಾಡಿದೆ ನೋಡಿ. ಚಂದ ಮಾಡಿ ಒಂದು ನಾವೊಂದು 5 ನಿಮಿಷ ಅದನ್ನು ಫುಲ್ ಮಗುಚಬೇಕು, ಫುಲ್ ಫ್ರೈ ಇದಾಗಬೇಕು. ಅದಕ್ಕೆ ಮರುವಾಯಿಗೆ ಅದು ಸ್ವಲ್ಪ ಹಿಡಿದುಕೊಳ್ಬೇಕು. ಸ್ವಲ್ಪ ಗ್ಯಾಸನ್ನು ಸ್ವಲ್ಪ ಜಾಸ್ತಿ ಇಡಬೇಕು. ಅದಕ್ಕೆ ನಾವು ಅದನ್ನು ಮಗುಚುತ್ತಾ ಇರಬೇಕು, ಇಲ್ಲದ್ರೆ ಅದು ತಲೆ ಹಿಡಿತದೆ, ಅದಕ್ಕೋಸ್ಕರ. ಈಗ ನಾವು ಕೊನೆಯದಾಗಿ ಉಂಟಲ್ಲ, ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಬೇಕು. ತುಂಬ ಟೇಸ್ಟಿ ಆಗ್ತದೆ. ಈಗ ನಮ್ಮದು Maruvayyi sukkada recipe ಇಲ್ಲಿಗೆ ಎಂಡಾಯಿತು ನೋಡಿ. ನಾವು ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಸ್ವಲ್ಪ ಮಗುಚಬೇಕು, ತುಂಬ ಚೆಂದ ಆಗ್ತದೆ. ನೀವು ಸಹ ಟ್ರೈ ಮಾಡಿ ಆಯಿತಾ, ತುಂಬ ಚೆಂದ ಬರ್ತದೆ. ಹೇಗೆ ಬಂತದೆ ಅಂತ ನನಗೆ ನೀವು ಕಮೆಂಟ್ ಮಾಡಿ.
ಮತ್ತು ಯಾರಿಗೆಲ್ಲ ಈ ನನ್ನ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? ಮತ್ತು ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. ಹಾಗೆಯೇ ನಮ್ಮದು ನಾವು ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮಗೆ ಸಿಗ್ತೇನೆ. Okay, take care, bye.